ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕ್ಲೀನಾಗಿ ಹೇಳಿ.
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಂದ್ಬಿಟ್ಟು ನಮ್ಮದು ಮಂಡ್ಯ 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 ಮಳವಳ್ಳಿ, ಮಂಡ್ಯ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕು, ಆಮೇಲೆ ತಳಗೋದಿ ಕಾನ್ಸ್ಟಿಟ್ಯೂನ್ಸಿಲಿ. ಬಟ್ ಅದು ನನಗೇನಂದ್ರೆ ನನಗೆ
ಅಂದರೆ ಯಾವ ಟಿಕೆಟು ಅಂತ?
ಯಾವ ಪಕ್ಷದಿಂದ?
ಝೆಡ್ ಪಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಟಿಕೆಟ್ಗೆ ಆ ಜೆ ಡಿ ಎಸ್ನಿಂದ ಹೌದು.
ಜೆ ಡಿ ಎಸ್ನಿಂದ. ಓಕೆ.
ಬಟ್ ನನಗೆ ನನಗೆ ಇಂಟೆನ್ಷನ್ ಇತ್ತು, ನನ್ನ ಇಂಟೆನ್ಷನ್ ಇತ್ತು, ನನಗೆ ಪೊಲಿಟಿಕ್ಸ್ ಅಂದರೆ ತುಂಬ ಇಷ್ಟ ಇತ್ತು. ಆಮೇಲೆ ಒಂದು ಸ್ಥಳೀಯ ಎಲೆಕ್ಷನಲ್ಲಿ ಹೋದ್ಸಲಿ ಪಾರ್ಟಿಸಿಪೇಟ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಸೋತಿದ್ದೆ. ಆಮೇಲೆ ಸೊ ನನಗೆ ಅದರಿಂದ ಮುಂದಕ್ಕೂ ನಾನು ಕಂಟಿನ್ಯೂ ಮಾಡಬೇಕು ಕೆರಿಯರ್ ಅಂತ ತುಂಬ ಇಷ್ಟ ಇತ್ತು. ಆಮೇಲೆ ನನಗೆ ನನಗೆ ಮೋ ಈ ಸಣ್ಣ ಪುಟ್ಟ ಕಾಮನ್ ಆಗಿ ಒಂದ್ಸಲ ಎರಡು ಸಲ ಮಾಡೋದ್ರ ಬದಲು ಕಂಪ್ಲೀಟ್ ನಾನು ಈ ಪೊಲಿಟಿಕ್ಸಿಂದ ಜನಸೇವೆ ಮಾಡ್ಬೋದಲ್ಲ ಅಂತ ನನ್ನ ಆ ಇಂಟೆನ್ಷನ್ ಇತ್ತು ತುಂಬ. ಆ ಇಂಟೆನ್ಷನಲ್ಲಿ ನಾನು ಇವ್ರ ಹತ್ರ ತುಂಬ ಇವ್ರಿಗೂ ನನಗೂ ಆ ಬಾಂಡಿಂಗಲ್ಲಿ ಇದನ್ನ ಮಾಡಿದ್ರು ಸರ್. ಆ್ಯಕ್ಚುಲಿ ಎರಡು ಲಕ್ಷ ಅದು ಕ್ಯಾಶ್ ಆಗಿ ಕ್ಯಾಶ್ ವ್ಯವಹಾರ ಆಗಿತ್ತು ನನಗೂ ಅವ್ರಿಗೂ. ಅದು ಇಂಟರ್ನಲಿ ಕೊಟ್ಕೊಂಡಿದ್ವಿ. ಬಟ್ ಅದೇನು ನಾವೇನು ಹೊರಗಡೆ ಏನು ಮಾತಾಡಿರಲ್ಲ, ಅದು ತುಂಬ ದಿವಸ ಆದಮೇಲೆ. ಬಟ್ ಅವ್ರ ಕಂಪ್ನಿ ಯೂಸ್ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟ್, ಮಾನ್ಯ ಮುಖ್ಯಮಂತ್ರಿ ಸಾರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟಾಗಿ ಟಿಕೆಟ್ ಕೊಡಿಸ್ತೀನಿ ಅಂತ ಅವ್ರು ಹೇಳಿದ್ರು. ಸೊ ನಾನು ಅದೇ ಇಂಟೆನ್ಷನ್ಲಿ ಮೋಟಿವಲ್ಲಿ ಕಾಯ್ತಿದ್ದೆ ಅಷ್ಟೇ. ಬಟ್ ನನಗೇನು ನನ್ನ ಈಗೇನಂದ್ರೆ ನನ್ನನ್ನು ನನಗೂ ಅದು ತುಂಬ ಯೂಸ್ ಇತ್ತು, ನನಗೂ ಅದು ತುಂಬ ಬೇಕಾಗಿತ್ತು. ಸೊ ಅದನ್ನ ಇವರು ಈ ಥರ ಉಪಯೋಗಿಸ್ಕೊಂಡ್ರು. ಬಟ್ ನಾನು ಕೊನೆವರೆಗೂ ಇವನ್ ನಾನು ಈಚೆ ಬಂದ ಮೇಲೂ ಅವ್ರು ಸಾರಿ ಈಚೆ ಬರೋಕ್ಕೆ ಎರಡು ದಿವಸ ಮುಂಚೆ ಮುಂಚೆಯಿಂದಾಗಲೂ ಡಾಕ್ಟರ್ ಪ್ರಯಾಗ್ ಸರ್ ಅದ್ರ ಏನು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಸಾರಂಗು ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಬಿಗ್ ಬಾಸ್ ಮನೇಲಿ, ನಾನು ಇವಾಗಲೂ ಅಷ್ಟೇ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ನಾನು ತುಂಬ ಅವನಿಗೆ ಖಂಡಿತ ನಾನು ತುಂಬ ಸಪೋರ್ಟಿವ್ ಆಗಿದ್ದೆ. ಆ್ಯಂಡ್ ಅವ್ನು ಬೇಡ ಜೀವನ ಚೇಂಜ್ ಆಗ್ತಾನೆ ಮುಂದಕ್ಕೆ ಅಂತ ಅಂದ್ಬಿಟ್ಟು ನಾನು ಆ ಮೋಟಿವೇಟಲ್ಲಿ ಇದ್ದೆ. ತುಂಬ ಕಾಲ್ ಮಾಡಿ ಟ್ರೈ ಮಾಡಿದೆ, ಮೆಸೇಜ್ ಮಾಡಿದೆ, ರಿಪ್ಲೈ ಮಾಡ್ತಾ ಇಲ್ಲ. ಆ್ಯಂಡ್ ಎಲ್ಲಿ ಹೋಗ್ತಾನೆ ಬರ್ತಾನೆ ಅದನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರಿಯಾಗಿ. ನನ್ಗೆ ಇವಾಗ ಸಡನ್ ಆಗಿ ಇವಾಗ ಏನು ನೆಕ್ಸ್ಟ್ ನನಗೆ ಇವಾಗ ಬೇರೆ ದಾರಿನೇ ಇಲ್ಲ ಇವಾಗ.